ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಅದ್ರ ಬಗ್ಗೆ ಪೂರ್ತಿಯಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಬಿಗ್ ಬಾಸ್ ಕಡೆಯಿಂದ ಲೈಕ್ ಹೊಸ ಪ್ರೊಮೋ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಏನು ರೂಪ ಆಗಿರುತ್ತೆ ಅಂದರೆ, ಲೈಕ್ ನಾಮಿನೇಷನ್ ಬಗ್ಗೆ ಈ ಪ್ರೊಮೋ ಆಗಿರುತ್ತೆ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸೊ ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಬೋದು, ಬೆಳಗಿನ ಲೈಕ್ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ನಾನು, ಮಾಲ್ದವಣ್ಣ ಅವ್ರಿಗೆ ಒಂದು ರೈಟ್ಸ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಏನಪ್ಪ ರೈಟ್ಸ್ ಅಂದರೆ, ಲೈಕ್ ಸುಮಾರು ನೀರುಗಳು ಇಟ್ಟಿರ್ತಾರೆ. ಸೊ ಆ ನೀರುಗಳ ಪ್ರಕಾರ ಅವರ ಕ್ಯಾರೆಕ್ಟರ್ಗೆ ಸೂಟ್ ಆಗೋ ಥರ ಆ ನೀರನ್ನ ಅವ್ರ ಮೇಲೆ ಸುರಿಬೇಕು. ಸೊ ಅದೇ ರೀತಿಯಾಗಿ ನಾಮಿನೇಟ್ ಸಹ ಮಾಡ್ತಾರೆ ಮಾಲ್ದವಣ್ಣ ಅವರು. ಸೊ ಮೊದಲನೇದಾಗಿ ಯಾರನ್ನಪ್ಪ ಚೂಸ್ ಮಾಡ್ತಾರೆ ಅಂದರೆ, ಒಂದು ಕಸದ ನೀರನ್ನ ಹಾಕೋಕ್ಕೆ ಅದು ಜಾನ್ವಿ ಅವ್ರನ್ನ ಚೂಸ್ ಮಾಡ್ತಾರೆ. ಏನಕ್ಕಪ್ಪ ರೀಸನ್ ಏನಪ್ಪ ರೀಸನ್ ಕೊಡ್ತಾರೆ ಅಂದರೆ, ಅದು ಯಾವಾಗಲೂ ಅವರು ಮೇಕಪ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ ಅಂತ ಒಂದು ರೀಸನ್ ಕೊಡ್ತಾರೆ. ಅದಾದ ನಂತರ ಸೊ ಆದ್ದರಿಂದ ಲೈಕ್ ಮನೇಲಿ ಊಟ ಆಗೋದು ಲೇಟ್ ಆಗ್ತಿದೆ ಹಾಗೂ ಎಲ್ಲರಿಗೂ ಹೊಟ್ಟೆ ಹಸಿತೆ ಜಾಸ್ತಿ. ಸೊ ಅದರಿಂದ ಲೈಕ್ ಜಾನ್ವಿ ಅವ್ರನ್ನ ಲೈಕ್ ನಾಮಿನೇಟ್ ಮಾಡ್ತಿದ್ದಾರೆ ಅಂತ ರೀಸನ್ ಕೊಡ್ತಾರೆ. ಸೊ ತದನಂತರ ಲೈಕ್ ಜಾನ್ವಿ, ಕಾಕ್ರೋಚ್ ಅವರೆಲ್ಲ ಲೈಕ್ ಎಲ್ಲ ಟಾಸ್ಕ್ ಆದ ನಂತರ ಅಲ್ಲಿ ಕೂತಿರ್ತಾರೆ. ಅವರೆಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಏನಪ್ಪ ಡಿಸ್ಕಷನ್ ಮಾಡ್ತಾ ಇರ್ತಾರೆ ಅಂದರೆ, ಜಾನ್ವಿ ಅವರೇ ಬೇಗನೆ ಊಟ ಮಾಡಿಕೊಟ್ಟಿದ್ದಾರೆ ಮಾಳು ಅವ್ರಿಗೆ, ಆದರೆ ಅವರೇ ಲೈಕ್ ಅನ್ನ ತಿನ್ಬಿಟ್ಟು ಅವ್ರಿಗೇನೆ ಮೋಸ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ ಕಾಕ್ರೋಚ್ ಅವರು. ಸೊ ಅದಕ್ಕಾಗಿ ಜಾನ್ವಿ ಅವರು ಅದೆಲ್ಲ ಬಿಟ್ಟಾಗಿ ಅಂತ ಹೇಳ್ತಾರೆ. ಸೊ ಅದ ನಂತರ ಲೈಕ್ ಇಲ್ಲಿ ನೋಡ್ತಾ ಇರ್ಬೋದು, ಅಶ್ವಿನಿ ಅವರು ಏನೆಲ್ಲ ಮಾತಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಲೈಕ್ ನಗ್ತಾ ಇದ್ದಾರೋ ಇಲ್ಲ ಬೇಜಾರು ಮಾಡ್ಕೊಂಡಿದ್ದಾರೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮುಚ್ಕೊಂಡಿದ್ದಾರೆ, ಲೈಕ್ ನೋಡ್ತಾ ಇರ್ಬೋದು ಇಲ್ಲಿ ರಕ್ಷಿತಾ ಅವರು. ಸೊ ಅದ ನಂತರ ಮಾಳು ಅಣ್ಣ ಅವರು ಕಪ್ಪು ನೀರೇನಿದೆ ಅದನ್ನು ಅಶ್ವಿನಿ ಅವ್ರ ಮೇಲೆ ಹಾಕೋಕ್ಕೆ ಹೇಳ್ತಾರೆ. ಸೊ ಅದಕ್ಕಾಗಿ ಅಶ್ವಿನಿ ಅವರು ಏನಪ್ಪ ರೀಸನ್ ಲೈಕ್ ಏನಪ್ಪ ರೀಸನ್ ಕೊಡ್ತಾರೆ ಮಾಳು ಅಣ್ಣವರು ಅಂದರೆ, ಸೊ ರಕ್ಷಿತಾಗೆ ಯಾವಾಗಲೂ ಇವರು ಟಾರ್ಗೆಟ್ ಮಾಡ್ತಾ ಇದ್ದೀರಾ, ನೀವು ಯಾವಾಗಲೂ ರಕ್ಷಿತ್ ಅವ್ರಿಗೆ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಸೊ ಅದ ನಂತರ ಲೈಕ್ ಅಶ್ವಿನಿ ಅವ್ರು ಏನಪ್ಪ ಕೊಡ್ತಾರೆ ರೀಸನು ಅಂದರೆ, ಅಶ್ವಿನಿ ಅವರು ಹೇಳ್ತಾರೆ, ಏನಪ್ಪ ಹೇಳ್ತಾರೆ ಅಂದರೆ, ನಾನು ಒಬ್ರಿಗೆ ಸಾರಿ ಕೇಳಿದ್ರಿಂದ ನಾನು ಲೈಕ್ ಸೈಲೆಂಟ್ ಆಗಿ ಅಂತ ಅಲ್ಲ, ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಅದರ ನಂತರ ಇನ್ನೊಂದು ಕೇಳ್ತಾರೆ, ಏನಪ್ಪ ಅಂದರೆ ನನಗೂ ಲೈಕ್ ಮಾಳುಗೂ ಏನಾದ್ರು ಲೈಕ್ ಫೈಟಿಂಗ್ ಆಗಿದೆಯಾ ಅಂತ. ಈ ವಿಡಿಯೋ ಇಷ್ಟ ಆದಲ್ಲಿ ಹಾಗೂ ನಿಮಗೆ ಇನ್ಫಾರ್ಮೇಟಿವ್ ಆಗಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೋಟಿಂಗ್ ರಿಸಲ್ಟ್ ಬಗ್ಗೆ ಬೇಕು ಹಾಗೂ ನಾಮಿನೇಟ್ ಯಾರೆಲ್ಲ ಆಗಿದ್ದಾರೆ ಈ ವಾರ, ಸೊ ಅದ್ರ ಬಗ್ಗೆ ಪೂರ್ತಿ ವಿವರ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಕಮೆಂಟ್ ಮಾಡಿ. ಇನ್ನು ವಿಡಿಯೋ ಅದ್ರ ಬಗ್ಗೆನೇ ಬರುತ್ತೆ. ಚಾನಲ್ನ ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ.